One twenty feet road highway attached ಇಂಡಿವಿಜುವಲ್ ಈ ಖಾತಾ ಪ್ರಾಪರ್ಟಿ ಯಾರಾದ್ರೂ ಮಾಡ್ತಾ ಇದಾರೆ ಅಂದ್ರೆ ಒಂದೇ ಒಂದು ದುರ್ಗಾಶ್ರೀ ವೆಂಚರ್ಸ್ ಕಂಪ್ನಿ ಮಾತ್ರ ಸರ್. ಕಾಣಿಸ್ತಾ ಇರೋದೇ ಇಲ್ಲ ಸರ್, ಅಲ್ಲಿ ಲಾಂಚಿಂಗ್ ಅಂತ ಮೂರ್ ಸಾವಿರ ರೂಪಾಯಿ ಮಾಡ್ತಾ ಇರೋದು. ಇದರಲ್ಲಿ ಎರಡೂವರೆ ಸಾವಿರ ರೂಪಾಯಿ ಸರ್ ಸ್ಕ್ವೇರ್ ಫೀಟ್ ಮಾಡ್ತಾ ಇರೋದು. ಅದು ಇಂಡಿವಿಜುವಲ್ ಈ ಖಾತಾ, D C conversion, bank loan ಸಮೇತ ಆಗತ್ತೆ ಸರ್. ಇದೇ one twenty feet road highway road ನೋಡಿ. ಇದೆಲ್ಲ ಬಸ್ ರೂಟ್ ಇದು. ದೊಡ್ಡಬಳ್ಳಾಪುರ್ಗೆ ಹೋಗುತ್ತೆ, ಈ ಕಡೆ ನೆಲಮಂಗ್ಲಕ್ಕೆ ಹೋಗುತ್ತೆ. ಇದೇ ಹೈವೇ ಅಟ್ಯಾಚ್ಡ್ ಮಾಡಿರುವಂತ ಲೇಔಟ್ ಸರ್ ಇದು. ಸರ್, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ರೈಲ್ವೆ ಗೊಲ್ಲಹಳ್ಳಿ ರೈಲ್ವೆ ಸ್ಟೇಷನ್ ಸರ್. ನೀವು ಈ ಕಡೆ ಏನ್ ನೋಡ್ತಾ ಇದ್ರೆ, ಈ ಕಡೆ ಸ್ವಲ್ಪ ಒಂದ್ ಇಪ್ಪತ್ತೈದು ನಿಮಿಷ ಜರ್ನಿ ಮಾಡಿದ್ರೆ ಸಾಕು, ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗ್ತೀರಾ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವಿಕ್ರಮ್, ದುರ್ಗಶ್ರೀ ವೆಂಚರ್ಸ್ ಇಂದ ಮಾತಾಡ್ತಾ ಇದ್ದೀನಿ. ಸಾಕಷ್ಟು ಜನ ಕೇಳ್ತಾ ಇದ್ರು, ನೀವೇನಾದ್ರೂ ಇಂಡಿವಿಜುವಲ್ ಖಾತಾ ಪ್ರಾಪರ್ಟಿ ಕಡಿಮೆ ಬೆಲೆಯಲ್ಲಿ ಬಂದ್ರೆ, ಅದು ಹೈವೇ ಅಟ್ಯಾಚ್ಡ್ ಪ್ರಾಪರ್ಟಿ ಬಂದ್ರೆ ತಿಳಿಸಿ ಅಂತ. ಅವ್ರಿಗೋಸ್ಕರ ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ಮಾಡಿರುವಂತ, ಹೈವೇ ಅಟ್ಯಾಚ್ಡ್ ಮಾಡಿರುವಂತ ಲೇಔಟ್, ಇಂಡಿವಿಜುವಲ್ ಈ ಖಾತಾ ಆಗಿರುವಂತ ಲೇಔಟ್ ನ ನಿಮ್ ಮುಂದೆ ತಂದು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲೋ ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಲೊಕೇಶನ್ ತೋರಿಸ್ತಾರೆ, ಮೂರ್ ಸಾವಿರ ಅಂತಾರೆ, ನಾಲ್ಕ್ ಸಾವಿರ ಅಂತಾರೆ. ಯಾಕೆ ಸರ್ ಇಂಥ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು? ನೋಡಿ, ನಿಮ್ಗೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ ಕಣ್ಣು ಮುಂದೆನೆ ಕಾಣಿಸುತ್ತೆ ನೋಡಿ. ಹೈವೇ ಇದೆ, ಇದೇ ನಮ್ ಲೇಔಟ್. ಇಂತಾದ್ರ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಏನಾದ್ರು ಮಾಡಿದ್ರೆ ಒಳ್ಳೆ ರಿಟರ್ನ್ಸ್ ಬರಲ್ಲ ಸರ್. ಇದ್ರಲ್ಲಿ ಏನಾದ್ರೂ ಸುಳ್ಳಿದ್ಯಾ? ಇರೋದು ಓಪನ್ ಆಗಿ ಹೇಳ್ತೀನಿ sir. Highway attached property, ಇಂಡಿವಿಜುವಲ್ ಈ ಖಾತಾ, ಬ್ಯಾಂಕ್ ಲೋನ್ ಸಮೇತ ಆಗುತ್ತೆ. ಇಂಥ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ. ಯಾಕಂದ್ರೆ ಕೆಲವೇ ಸೈಟ್ಗಳು ಇರೋದು. ಈ ವಿಡಿಯೋ ಏನಾದ್ರು ನೋಡಿದ ತಕ್ಷಣ ಇಮಿಡಿಯೇಟ್ ಆಗಿ ಸೈಟ್ ವಿಸಿಟ್ ಮಾಡಿ, ಸೈಟ್ ನ ಸ್ವಂತ ಮಾಡ್ಕೊಳ್ಳಿ. ಯಾಕಂದ್ರೆ ಬಿಟ್ರೆ ಮತ್ತೆ ಇಂಥ ಪ್ರಾಪರ್ಟಿ, ಇಂಥ ಲೊಕೇಶನ್ ಸಿಗಲ್ಲ. ದುರ್ಗಶ್ರೀ ವೆಂಚರ್ಸ್ ಮಾತ್ರನೇ ನಿಮ್ಗೆ ಒಳ್ಳೆ ಲೊಕೇಶನ್ ಅಲ್ಲಿ ಕಡಿಮೆ ಪ್ರೈಸ್ ಅಲ್ಲಿ ಪ್ರಾಪರ್ಟಿನ ಕೊಡೋದು. ನಂಬಿಕೆಗೆ ಇನ್ನೊಂದು ಹೆಸರು ದುರ್ಗಶ್ರೀ ವೆಂಚರ್. ಇವತ್ತು ದೊಡ್ಡಬಳ್ಳಾಪುರ ರೋಡ್ ಹೇಗೆ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂದ್ರೆ, ಒಂದಾನೊಂದು ಕಾಲದಲ್ಲಿ ಈ ಸರೌಂಡಿಂಗ್ ಅಲ್ಲಿ ಇಪ್ಪತ್ತು ಸಾವಿರ, ಮೂವತ್ ಸಾವಿರ, ಐವತ್ ಸಾವಿರ ರೂಪಾಯಿ ಅಂದ್ರೇನೆ ಮಹಾ. ಯಾಕಂದ್ರೆ ಇದು ಬೆಂಗಳೂರಿಗೆ ಲಾಸ್ಟ್, ಒಂದು ನೆಲಮಂಗಲನೇ ಲಾಸ್ಟ್. ಅಲ್ಲಿಂದ ದೊಡ್ಡಬಳ್ಳಾಪುರ ಅಂದ್ರೆ ತುಂಬಾ ದೂರ ಅಂತಾನೆ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ರು. ಇವತ್ತಿನ ರಿಯಲ್ ಎಸ್ಟೇಟ್ ದೊಡ್ಡಬಳ್ಳಾಪುರ ರೋಡ್ ಅಲ್ಲಿ ಏನಾಗಿದೆ ಅಂದ್ರೆ, ನಿಮ್ಗೆ ಇವತ್ತು ಮೂರು ಕೋಟಿ, ನಾಲ್ಕು ಕೋಟಿ ಹೈವೇ ಅಟ್ಯಾಚ್ಡ್ ಇರೋ ಅಂತದ್ದು ಒಂದ್ ಎಕರೆ ಪ್ರಾಪರ್ಟಿ ಬೆಲೆ ಇದೆ. ಅದರಿಂದ ಸಾಕಷ್ಟು ದೊಡ್ಡ ದೊಡ್ಡ ಸಂಸ್ಥೆಗಳು ನಾಲ್ಕು ಸಾವಿರ, ಐದು ಸಾವಿರ ರೂಪಾಯಿ ಇಂಡಿವಿಜುವಲ್ ಖಾತಾ ಆಗಿರುವಂತ ಪ್ರಾಪರ್ಟಿನ ಮಾರಾಟ ಮಾಡ್ತಾ ಇದ್ದಾರೆ. ಯಾಕೆ ಇಲ್ಲಿನ ಪ್ರಾಪರ್ಟಿ ಬೆಲೆ ಇಷ್ಟು ಜಾಸ್ತಿ ಆಗ್ತಾ ಇದೆ ಅಂತ ಫಾರ್ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಕನೆಕ್ಟಿವಿಟಿ, ಈ ರೋಡ್ ಏನಿದೆ ಇದು ಬಂದ್ಬಿಟ್ಟು ನೆಲಮಂಗ್ಲಕ್ಕೆ ಹೋಗುತ್ತೆ, ಹಾಗೆ ಎಂಟನೇ ಮೈಲಿ ಹೆಸರುಘಟ್ಟಕ್ಕೆ ಹೋಗುತ್ತೆ, ಹಾಗೆ ನಿಮ್ಗೆ ಯಲಹಂಕ ಎಲ್ಲದಕ್ಕೂ ಕನೆಕ್ಟಿವಿಟಿ ಇದೆ. ನೀವು ಈ ಕಡೆ ನೋಡ್ತಾ ಇದ್ರ ನೋಡಿ, ಈ ರೋಡ್ ಬಂದ್ಬಿಟ್ಟು ದೊಡ್ಡಬಳ್ಳಾಪುರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ, ಆಮೇಲೆ ಕ್ವೀನ್ ಸಿಟಿ, ಆಮೇಲೆ ಕ್ವೀನ್ ಸಿಟಿ ಆಗಿದೆ, ಹಾಗೆ ರಿಂಗ್ ರೋಡ್ ಎಲ್ಲದಕ್ಕೂ ಕನೆಕ್ಟಿವಿಟಿ ಇರುವಂತ ರೋಡ್ ಇದು. ಇದು A P M C yard. Doddaballapura road ಇಂದ ಇಂಟರ್ನ್ಯಾಷನಲ್ ಹೈವೇ ರೋಡ್ ಏನಿದೆ, ಅಲ್ಲಿಂದ ನಿಮ್ಗೆ ದೊಡ್ಡಬಳ್ಳಾಪುರ ಎ ಪಿ ಎಂ ಸಿ ಯಾರ್ಡ್ಗೆ ಡೈರೆಕ್ಟ್ ಕನೆಕ್ಟಿವಿಟಿ ಇರುವಂತ ರೋಡ್ ಇದು.